ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ.
ಅದಕ್ಕೆ ಅಲ್ಲಿನ ಸ್ಥಳೀಯ ಆಡಳಿತ ಮಂಡಳಿಯವರು ಅನುಮತಿ ಕೊಟ್ಟಿದ್ದಾರೆ. ಆಮೇಲೆ ಕಡೆಗಳಲ್ಲಿ ರಾಜಕೀಯ ದಶರಾಜ ಒತ್ತಡದಿಂದ ಅದನ್ನು ತೆಗೆದಿದ್ದಾರೆ. ಮತ್ತು ಮರುಸ್ಥಾಪನೆ ಮಾಡಬೇಕು ಅಂತ ನಿಮ್ಮ ಮೂಲಕ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮಂಡ್ಯ ತಾಲೂಕಿನ ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜ ಪುನಃ ಸ್ಥಾಪನೆಗೆ ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ Karnataka ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಲಾಯಿತು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಟಿ ಅವರು ಮಾತನಾಡಿ, Karnataka ದಲ್ಲಿ ಹುಟ್ಟಿದ ಶಕ್ತಿ ವೀರತೆಯ ಸಂಕೇತವಾಗಿರುವ ರಾಜ್ಯದ ಯುವ ಜನತೆಗೆ ಶಕ್ತಿ, ಯುಕ್ತಿ, ನೈತಿಕತೆ ಇತ್ಯಾದಿ ಸದ್ಗುಣಗಳಿಗೆ ಪ್ರೇರಣೆ ನೀಡುವ ವೀರಗ್ರೇಸರ ಹನುಮಧ್ವಜವನ್ನು ಗೌರವಿಸುವುದು ರಾಜ್ಯದ ಕರ್ತವ್ಯವಾಗಿದ್ದು, ಅದು ಎಲ್ಲೇ ಹಾರಲಿ ಅದಕ್ಕೆ ಹಾನಿಯಾಗದಂತೆ ಸರ್ಕಾರ ಸಂಬಂಧಿತ ಎಲ್ಲ ಇಲಾಖೆಗಳಿಗೆ ಆದೇಶ ನೀಡಲು ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ.
ಈ ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿ ಒಂದು ನಲವತ್ತು ವರ್ಷ ಇತಿಹಾಸ ಇರತಕ್ಕಂಥ ಅರ್ಜುನ ಸ್ತಂಭ, ಅದನ್ನು ನವೀಕರಣ ಮಾಡಿ ಮತ್ತು ಸ್ಥಳೀಯ ಅಧಿಕಾರಿಗಳೊಂದಿಗೆ ಅನುಮತಿ ತಗೊಂಡು, ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿ ಅನುಮತಿ ತಗೊಂಡು ಅಲ್ಲಿ ಹನುಮಾನ್ ಧ್ವಜವನ್ನು ಆರಿಸಿದ್ದಾರೆ. ಮತ್ತು ಹನುಮಾನ್ ಧ್ವಜ ಆರಿಸಲಿಕ್ಕೆ ಯಾವುದೇ ರೀತಿಯಾದಂಥ ಅಡುಕು ತೊಡಕು ಇರಲಿಲ್ಲ. ಅಂದರೆ ಕಡೆ ಗಳಿಗೆಯಲ್ಲಿ ಮುಸಲ್ಮಾನರು ಕೂಡ ಇದನ್ನು ವಿರೋಧಿಸಿಲ್ಲ, ಹಿಂದೂಯೇತರ ವ್ಯಕ್ತಿಗಳು ಇದನ್ನು ವಿರೋಧಿಸಿಲ್ಲ. ಆದರೆ ರಾಜಕೀಯ ನಾಯಕರ ಒಳ ಇದರಿಂದ, ಒಳ ಜಗಳದಿಂದ ಅಲ್ಲಿ ಅಲ್ಲಿದ್ದಂತಹ ಹನುಮಾನ್ ಧ್ವಜವನ್ನು ತೆರವುಗೊಳಿಸಿದ್ದಾರೆ. ಅದಕ್ಕೆ ಮತ್ತೆ ವಾಪಸ್ ಇಡೀ ನಾವು ಇಡೀ ರಾಜ್ಯಾದ್ಯಂತ ಹನುಮ ಧ್ವಜ ಅಭಿಯಾನ ಮಾಡಿದ್ದೇವೆ. ಮತ್ತು ಇವತ್ತು ಹನುಮಾನ್ ಚಾಲೀಸ್ ಪಠಣ ಮಾಡುವ ಮೂಲಕ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಅಲ್ಲಿರ್ತಕ್ಕಂಥ ಹನುಮಾನ್ ಧ್ವಜವನ್ನು ಮತ್ತು ಮರುಸ್ಥಾಪನೆ ಮಾಡಬೇಕು ಅನ್ನೋದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಗ್ರಹ.
ನಮ್ಮ ಧರ್ಮ ನಮ್ಮ ಧರ್ಮನ ನಾವು ಉಳಿಸ್ಕೊಳ್ಳೋದು ಇದು ನಮ್ಮ ಪ್ರತಿಯೊಬ್ಬ ಹಿಂದೂಗಳ ಹಕ್ಕು, ಹಾಗೆ ಅದು ಕರ್ತವ್ಯ ಕೂಡ. ಅದನ್ನು ನಾವು ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಅಡೆತಡೆ ಮಾಡೋವಂಥದ್ದು ಈ ಸರ್ಕಾರದ್ದು ಎಷ್ಟು ಮಟ್ಟಿಗೆ ಸರಿ ಅನಿಸುತ್ತೆ. ನಾವು ಯಾವುದೇ ಧರ್ಮದ ವಿರೋಧಿಗಳಲ್ಲ, ಆದರೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮಗಿರೋ ಅಭಿಮಾನ, ನಮ್ಮ ಒಂದು ಕರ್ತವ್ಯ ನಿಷ್ಠೆಯನ್ನು ಮೆರೆಯೋದಕ್ಕೆ ನಮಗೆ ಬಿಡದೇನೆ ನಾ ಪ್ರತಿಯೊಂದರಲ್ಲೂ ಅಡೆತಡೆ ಮಾಡೋದು ಇದು ಸರಿಯಲ್ಲ ಅಂತ ನಾನು ಎಲ್ಲರಲ್ಲೂ ಹೇಳ್ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಧರ್ಮ ರಕ್ಷಣೆಯನ್ನು ನಾವೇ ಮಾಡಲಿಲ್ಲ ಅಂದರೆ ಇದು ಪ್ರತಿಯೊಬ್ಬ ಹಿಂದೂಗಳಲ್ಲೂ ಜಾಗೃತಿ ಮೂಡಿಸ್ಬೇಕಾಗಿರುವಂಥ ಒಂದು ವಿಷಯ ಆಗಿದೆ. ಎಲ್ಲರೂ ಈ ಪ್ರತಿಯೊಬ್ಬ ಹಿಂದೂನು ನಮ್ಮ ಧರ್ಮನ, ನಮ್ಮ ಸಂಸ್ಕೃತಿನ, ನಮ್ಮ ಸನಾತನ ಧರ್ಮವನ್ನು ನಾವು ಎಲ್ಲರೂ ಗೌರವಿಸ್ಬೇಕು, ಹಾಗೆ ಪೂಜಿಸಬೇಕು. ಇದು ಈ ಒಂದು ವಿಚಾರದಲ್ಲಿ ನಮ್ಮ ಬ ಧ್ವಜಗಳಾಗಿರಲಿ, ನಮ್ಮ ಭಾಗ ಅಂದರೆ ನಮ್ಮ ಧರ್ಮದ ಧ್ವಜಗಳನ್ನು ಯಾವುದೇ ಒಂದು ಇದರಲ್ಲಿ ಇದು ಸರ್ಕಾರದ ವಿಚಾರದಲ್ಲಿ ಇದು ತಪ್ಪು ಅಂತ ಯಾರು ಕೂಡ ಹೇಳಬಾರ್ದು. ಯಾಕೆಂದರೆ ಅದು ಅವರವರ ಇದಕ್ಕೆ ಬಿಟ್ಟಂಥ ವಿಷಯ. ಪ್ರತಿಯೊಂದು ಧರ್ಮದವ್ರಿಗೂ ಅವರವ್ರದ್ದೇ ಆಚರಣೆಗಳಿರುತ್ತೆ. ಹಾಗೆ ನಮ್ಮ ಸನಾತನ ಧರ್ಮದಲ್ಲೂ ನಮ್ಮ ಆಚರಣೆಗಳನ್ನು ನಮಗೆ ಸುಲಲಿತವಾಗಿ ಮಾಡೋದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸುನಿಲ್ ಆಚಾರಿ, ಅಮಿತ್, ದಿಲೀಪ್ ಶೆಟ್ಟಿ, ಕೋಟೆ ಶ್ಯಾಮ, ಆಕಾಶ್, ಆಟೋ ಕಿರಣ, ಕೋಮಲ ಪ್ರಭಾಕರ್, ಆಟೋ ಶಿವಣ್ಣ ಹಾಗೂ ಇನ್ನಿತರರು ಇದ್ದರು.